ಏ ಹುಬ್ಳಿ ಮಾವ, ನಿನ್ ಬಾಳೆಹಣ್ಣು ಬಿದ್ದೈತೆ. ಮೋ ಮಾವ, ನಿಂದ ಅಲ್ಲೋ ಮಾವ, ತಿನ್ನು ಬಾಳೆಹಣ್ಣು ಬಿದ್ದೈತೆ ಓ ಮಾವ. ನೋಡಿಲೇ ಬಿದ್ದೈತಲ್ಲ, ನೋಡಿ ತಗೋ ಬಾಳೆಹಣ್ಣು.
ನಂದು ಬಾಳೆ ಅಂತೂ ಸಿಕ್ತು, ನಿಂದ ಐತಿಲ್ಲ ನೋಡ್ಕೊ.
ಆ.
ಎಲ್ಲಿಂದ ಕಂಡು ಮಾರಾಯ ನೀವು? ಊರ ನಮ್ಮ.
ಅಕ್ಕ ಅಕ್ಕ,
ಅಯ್ಯ, ನಮ್ ಕರಿ ಬಸ್ಯ ಬಂತಲ್ಲ ಇದು. ಬಾ ಬಾ, ಆರಾಮದಿಯಾ ಕರಿ ಬಸ್ಯ?
ಆರಾಮದೇನಿಲ್ಲ ಅಕ್ಕ?
ಹಾ, ಮನ್ಯಾಗ ಅಪ್ಪ ಅವ್ವ ಆರಾಮದಾರ?
ಎಲ್ಲಾರು ಆರಾಮದಾರ,
ಹಾ, ತಮ್ಮ?
ಅವರು ಆರಾಮದಾರ.
ಹಾ, ಚಲೋ ಆದ್ ಬಿಡಪ್ಪ.
ಅರೆ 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 ಕರಿ ವಿಷಯ, ಯಾವಾಗ ಬಂದಿಲ್ಲ?
ಈಗ ಬನ್ನಿ ಮಾವ.
ಈಗ ಯಾಕೆ ಬಂದಿ?
ಯಾಕೆ ಮಾವ, ನಾ ಏನು ಬರ್ಬಾರ್ದೇನು? ನೋಡಕ್ಕ ಇವ ಹೆಂಗಂತಾನು.
ಯಾಕ ನಮ್ ತಮ್ಮ ಬಂದ್ರೆ ನಿಮ್ಗೆ ಏನ್ ತ್ರಾಸ ಆಕೈತೆ?
ಅಲ್ಲ ತ್ರಾಸ ಅಂತಿ, ತಿಂಗಳಾಗ ನಾಲ್ಕು ಸಲ ಇಲ್ಲೇ ಬಂದ್ ಬಂದ್ ಹೋಗ್ತಾನ. ನೀವ್ ಅಷ್ಟೇ ಅಲ್ಲ, ನಿಮ್ಮ ಅಪ್ಪನು ಬರ್ತಾನ.
ಬಂದ್ರ ಬರ್ವಾಲ್ ಬಿಡ್ಲಾ, ನಿಮ್ಗೆ ಏನ್ ತ್ರಾಸ ಆಕೈತ ನಾವ್ ಬಂದ್ರ?
ಏ ತ್ರಾಸ ಅಂದ್ರೆ ಇದನ್ನ ಧರ್ಮಛತ್ರ ಮಾಡ್ಯಾರ ಇವ್ರ.
ನೀ ಗಪ್ಕೊಂಡ್ರ ಮಾರಾಯ ಒಂದಿಟ್ಟ ಸುಳ ಒದರ್ಸ್ಬೇಡ ನನಗ. ತಮ್ಮ, ನಂಗೇನ್ ತಂದಿ ಚಿಲ್ಲಾಗಿಂದ?
ತಂದೆನ ತಂದೆನ್ ತಂದೆ
ನಿಮ್ಮ ಅಪ್ಪ ಏನೋ ಜೋಳಿಗೆ ಕೊಟ್ಟು ಕಳ್ಸ್ಯಾನ ಕಾಣಿಸ್ತೈತಿ. ನೋಡ್ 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 ನೋಡ್,
ನೋಡಕ್ಕಿಲ್ಲಿ.
ಏನಿಲ್ಲ, ಕೊಂಡ್ಬಡೆ ಚಿಕ್ಕನ್ನ ಮಟನ್ ತರ್ತಾರ, ಶ್ರಾವಣ ಐತಿದ.
ಹೊಟ್ಟಿಗೆ ಏನ್ ತಿಂತಿಲ್ಲ ಮಗನ? ಚಿಕನ್ ತಗೊಂಬರಾಗ ನಾಚಿ ಬರೋಂಗಿಲ್ಲ ನಿನಗ.
ಈಗ ನಮ್ಮ ಅತ್ತಿ ಜಳಕಕ್ಕೆ ಹೋಗ್ಯಾಳ, ಬಂದ್ಲ ಅಂದ್ರ ನನ್ನ ಹಚ್ಚ ಹರಗ್ತಾ ಕೊಂಡ್ಬಡಿಯ.
ನಿಮ್ಮ ಅಪ್ಪ ಇದನ್ನ ಕಳ್ಸ್ಯಾನ ಮಗನ ನಿನಗ.
ಯಾಕ ಅದಲ್ಲ ಆಯ್ತ ನೋಡಿ
ಹ,
ಏನ್ ತಂದ ನೀವು ಸೊಟ್ಟ? ನೀ ನೋಡ, ನೀನ್ ನೋಡ ಅದ್ರಾಗ.
ತಿಲಿ ಹಾಳಾಗ್ಲಿ, ಬಾಳೆಹಣ್ಣದಾದ್ರ ನೋಡ್ರಿಲೆ, ಪಾಪ ಬಡದ ನಿನ್ನ ತಮ್ಮಗ.
ಅಲ್ಲಿ ಬಾಳೆಹಣ್ಣ ಕರಿ ಚಿಲ್ಲಾಕ್ ತಂದಿ, ಮತ್ತೆ ನೋಡಕ್ ನೀನು ಕರ್ರಗಣದಿ, ಅದಕ್ಕೆ ನನಗೆ ಸ್ವಲ್ಪ ಕನ್ಫ್ಯೂಸ್ ಆತ ಸರೋಜ.
ಅವ ಕರೀದ ಅದಾನ್ಲ, ಧಾರವಾಡ ಪೇಡ ಇದ್ದಂಗ ಅದಾನ.
ಅವ್ನ್ ಕರಿ ಧಾರವಾಡ ಪೇಡ ಅರುವಾದ, ನೀ ಏನ ಬಿಳಿ ಜಿಲ್ಲೆ ಆಗಿದಿ? ನನಗ ಒಂದು ತಿಳಿವಾತ ನೋಡ, ನಿಮ್ಮ ಅಪ್ಪ ಇವನ್ ಅಮಾಶ್ ಹಡ್ದಿರ್ಬೇಕ, ನಿನ್ನ ಹುಣಿಲ್ ಹಡ್ದ ನೋಡವ, ಅದಕ್ಕ ಹಂಗ ಕಾಣತ್ತ ನೀವು ಬ್ಲ್ಯಾಕ್ ಅಂಡ್ ವೈಟ್.
ನೀವ್ ಆ ನಡ ಬಟ್ಟೆ ಹುಟ್ಟಿರಿ ಅನ್ಕ ಹಿಂಗದಿರಿ ಹೊರತಾಗ.
ಆಯ್ತು ಕರಿ ಬಸ್ಯ, ನಿನ್ನ ಬಾಳೆಹಣ್ಣ ತಿಂತೆ ನೋಡ್ಲೆ.
ತಿನ್ ಮಾವ.
ಕುಂದ್ರೆ ಹಿಂಸರ್ ಕುಂದ್ರ, ಚಾ ಮಾಡ್ಕೊಂಡ್ ಬರ್ದೇನ್ ತಡಿಯಾ.
ಹಾ
ನನ್ ತಮ್ಮ ಬರ್ತೈತಿ, ಚಾ ಕೊಡೋದು ಮೊದಲು ಅದಕ್ಕೆ. ಕರ್ವೇಶ, ಚಾ ಕುಡಿ ಹಿಡಿಯ, ಅದ್ರಕ ಕುಡಿಯಾ.
ತಗೋವಾ, ಯಾವಾಗ ಬಂದಿ ಅಪ್ಪನಿ?
ಈಗ ಬನ್ನಿ ಅತ್ತೆ ಹೌದಾ?
ಆರಾಮದಾರೇನ್ ಎಲ್ಲಾರ?
ಹಾ, ಎಲ್ಲಾರು ಆರಾಮದಾರ.
ಏನಪ್ಪ, ಎಂಟೆಂಟು ದಿನಕ್ಕೊಮ್ಮೆ ಎಂಟೆಂಟು ದಿನಕ್ಕೊಮ್ಮೆ ಬರ್ತೇವೆ. ನನ್ನ ಮಗ ನೋಡ್ರಿ ಒಂದಾ ದುಡಿದ. ಹಾ, ಇನ್ನ ಮಾಡ ನಿಮ್ದು ಐದು ಹೊರದಸನು ಗೊತ್ತಿಲ್ಲ ನಮಗ. ಬಂದ್ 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 ಕುಪ್ಪಗೆ ಸೇಲ್ ಹಾಕ್ಯಾರೆ. ದುಡಿ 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 ನನ್ನ ಮಗ ಎಂಟಾರ ದುಡಿಬೇಕ ಅಯ್ಯಪ್ಪ ನಿಮಗ ಗೊತ್ತ ಹೌದಲ್ಲ ನಿಮಗ?
ಹಂಗ್ಯಾಕ್ ಮಾತಾಡ್ತೀರಿ ಅಂತೀರಿ? ನನ್ ತಮ್ಮನ್ ಕೈ ಸೊಟ್ಟ ಎಂದ ಅವ್ನ್ ಬರ್ತೈತ ಮೊದ್ಲ.
ಮತ್ತೇನ್ ಏವ ಕೊಡ್ತೇನೆ ಕೊಡ್ತೇನೆ ವರದಕ್ಷಿಣೆ ಅನ್ನತ್ತಾರ, ಇನ್ನು ಮಾಡ ಕೊಡಾಕ್ತಾ ಇರಲಿಲ್ಲ. ನಾವಾರ ಏನ್ ಮಾಡೋ? ನನ್ನ ಮಗನ ಏನ್ ಮಾಡಿದ್ದ ಪಾಪ ಗೊತ್ತ ಹೌದಲ್ಲ?
ನಮ್ಮ ನಮ್ಮಪ್ಪ ಇಂಥ ತಮ್ಮನ್ ಇಟ್ಕೊಂಡ ಜೀವನ ಮಾಡಾತ, ಮತ್ ಇಷ್ಟೆಲ್ಲ ಮಾತಾಡ್ತೀರಿ ನೀವ.
ನೀವು ಅಲ್ಲೆಲ್ಲ ಮಾತಾಡಿರಲ್ಲ ಯವ್ವ ನೀವ.
ತಿಳಿದಿದ್ದೀರಿ ಆಮೇಲೆ ನಿಮಗ್.
ಯವ್ವ ಏನಾತು ಬೇ, ಏನಾತು?
ಏನ್ ನೋಡಿಯಪ್ಪ, ಎರಡ್ ದಿನಕ್ಕೋ ಎರಡ್ ದಿನಕ್ಕೊಮ್ಮೆ ಬಂದ್ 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 ತಿಂದ್ ಹೋಗ್ತಾರ. ನೀ ನೋಡ್ರಿ ಒಬ್ಬ ದುಡಿಯಾವ, ಏನ್ ಮಾಡೋದ ಹೇಳ ಮನ್ಯಾಗ ನೋಡೋಣ.
ಏನ್ ಮಾಡೋದ್ ಬೇ, ನನಗೂ ಸಂಕಟ ರಗಡಾಗೈತಿ. ಅಂತರಾಗ ಇವ್ ಬಂದ ನೋಡಿ, ಏನ್ ಮಾಡೋದ್ ಹೇಳ ನೋಡ್ ನಂಗಾರ.
ಏನ್ ಮಾಡೋದು ಕೋಪೆ ತಿನಿಸು.
ಯವ್ವ ಎದ್ದ ಯವ್ವ.
ಇಲ್ಲತ್ತೇವ
ಆ ಹೇಳಪ್ಪ.
ಅಕ್ಕನ ಶ್ರಾವಣ್ ಕರ್ಯಾಕ್ ಬಂದೆ ನಾನು.
ಶ್ರಾವಣ ನಮ್ಮಲ್ಲಿ ಐತಿ, ನಿಮ್ಮಲ್ಲಿ ಐತಿ.
ಹಾ
ನೀವ ಕೊಡೋದ ರೊಕ್ಕ ಕೊಡ್ರಿ, ಆಮೇಲೆ ನಿಮ್ಮ ಅಕ್ಕನ ಕರ್ಕೊಂಡೋಗ್ರಿ.
ಹಾ ಹೌದ್ ಬೇ, ನೀ ಬರ್ಬರ್ ಮಾತಾಡಿದೀನಿ.
ಹಾ,
ನಿಮ್ಮ ಅಪ್ಪಗ ಫೋನ್ ಮಾಡ್ಯಾರ ಕೇಳ, ಹಿಂಗ ಅಣ್ಣತಾರ ಅಂತ ಹೇಳ. ಅಲ್ಲಿ ಮಡ ನಾ ಕಳ್ಸೋದು ನೋಡಪ್ಪ.
ಏ ನಿಮ್ಮ ಊರಾಗ ಅಟ್ಟ ಐತಿ ಶ್ರಾವಣ? ಏ ನಮ್ಮ ಊರಾಗ ಏನಿಲ್ಲ ಶ್ರಾವಣ. ಕೊಡೋದು ವರದಕ್ಷಿಣೆ ರೊಕ್ಕ ಕೊಡ್ರಿ, ಕರ್ಕೊಂಡೋಗ್ರಿ ನಿಮ್ಮ ಅಕ್ಕನ.
ಹಾ ಬಾರ್ ಬೇ, ಅವ್ರ ಏನಾರ ಮಾಡ್ಕೊಲೆ, ಬರ್ಬರ್ ಹೇಳಿದನ ಅವ್ರಿಗೆ.
ಏನ್ ಅಕ್ಕಿಯವ್ರು ಹಿಂಗ್ ಮಾತಾಡ್ತಾರಲ್ಲ.
ಯಪ್ಪ, ಎಲ್ಲಾ ಹೆಣ್ಮಕ್ಳನ್ ಕೊಟ್ಟಾರ ಮನ್ಯಾಗ, ಇದು ಉಸಾಬರಿ ಇದ್ದಿದ್ದ, ನೀ ತಲಿ ಕೆಡ್ಸ್ಕೊಬೇಡ, ಗಪ್ಪ ಕುಂದ್ರ ಬಾ ಹೇಳ್ತಾನ ನಿಂಗ್. ಅವ್ರದ ಬೆಳಗ್ ಹರಿತು ಚಂಜ ತಕ್ಕ ಇದ ಹಾಡ ಅವ ಮಗಂದ.
ಅಕ್ಕ ಅಕ್ಕ
ಓಯಪ್ಪ, ಅಯ್ಯ ಇಲ್ಲಿ ಯಾಕೆ ಬಂದೆ ಅಯ್ಯಪ್ಪ? ಅಲ್ಲೇ ಕೊಲೆದಾಗ ಕುಂದಿರ್ಬೇಕಿತ್ತು ಇಲ್ಲ ಹಗರಿಳಿಯ.
ಬನ್ನಿ. ಏನ್ ಮಾಡತ್ತಿ ಅಕ್ಕ?
ಅವ್ ನಿನ್ನೆ ಯಾರಿಗೂ ಇದ್ವಾ ಸ್ವಲ್ಪ ತಂಪಿದ್ದು ಒಣ ಹಾಕಾತೆ ನೋಡ್ದ.
ಹಾಂ, ಮಾವ ಇಲ್ಲದಾನ?
ಫಿಬರ್ಸಿದ ಅಲ್ಲಿ ಏನ್ರ ಮಾಡಾತಿರ್ಬೇಕ.
ಹಾಂ ಹಾಂ.
ಏ ಸರೋಜ,
ಬಂತ್ ನೋಡ್ಲ.
ಈ ಸ್ವಟ್ ಇಲ್ಲೇನ್ ಮಾಡಕತ್ತ ನೀವು ಸ್ಲ್ಯಾಬ್ ಮೇಲೆ?
ಯಾಕೋ ಮಾವ
ಯಾಕಂದ್ರ ಅಲ್ಲಲ್ಲೇ ಅಲ್ಲಿ ರೂಮ್ನಾಗ ಕುಂಡ್ರಾ ಬರೋದಿಲ್ಲ ನೆಟ್ಗ. ಇಲ್ಲಿ ಬಂದ್ ಏನಾರ ಕಾಲಿಗೆ ಮುರ್ಕೊಂಡ್ರೆ ಏನ್ ಮಾಡೋದು ಬಿದ್ರ?
ಏನಾತೀಗ ಬಂದ್ರು?
ಏನಾತಂದ್ರ ಅಲ್ಲಲ್ಲೇ ನಿನಗೊಂದು ಮಾತು ಕೇಳ್ತಾನೆ, ಹಾ ನೀ ನೋಡಾಕರ ಸೊಟ್ಟದಿ, ನಿನಗೆ ಯಾವ ಕೆರೆ ಹೆಣ್ಣು ಕೊಡ್ತಾಳೆ? ಹಾ
ಯಾಕೋ ಮಾವ ಹಿಂಗ್ಯಾಕ? ಯಾಕೆ ಹೆಣ್ಣು ಕೊಡೋದಿಲ್ಲ? ನೋಡಕ್ ನಾ ಸೊಟ್ಟಿರ್ಬೋದು, ನನ್ನ ದೇಹ ಮಾತ್ರ ಅವ್ರು ಜಂಗ್ಲಿ ಜಂಗ್ಲಿ ಗತಿ ಅದನ್ನ.
ಹ್ಮ್
ಆ
ಜಂಗ್ಲಿ ಒಳಗ ಇರ್ತಾರಲ್ಲ, ಬರ್ಬರ್ ಹೇಳಿದ್ ನೋಡ್ಲಿ, ಹಂಗ ಕಾಂತ ನೋಡು.
ಆ ಜಂಗ್ಲಿ ಹೇಳಿಲ್ಲ ನನ್ ತಮ್ಮ, ದುನಿಯಾ ವಿಜಯದನ್ಲ ಆ ಜಂಗ್ಲಿನ್ ಹೇಳಾತಾನ ಗುರ್ದೈತಿ.
ಓಹೋ, ಜಂಗ್ಲಿ ಗತಿ ಕಾಣ್ತಿ.
ಆ
ಅರೆ ಅರೆ ಇವನು ಮೊಸಡಿರ ನೋಡ, ಇವಂದ ಮೊಸಡಿ ನೋಡಿ ಒಂದ. ಹಾ, ಈ ಸೊಟ್ಟ ಇರೋದಕ್ಕ ಇವನು ಮೊಸಡಿಗೆ ಯಾರು ಹೆಣ್ಣು ಕೊಡ್ತಾರ ಇವಂಗ?
ನೀವ್ ಹೊಳ್ಳ ಹೊಳ್ಳ ಅಂತ ತಮಗ್ ಸಟ್ ಸಟ್ ಅನ್ಬೇಡ ನೋಡ್ರ, ಮೊದ್ಲೇ ಹೇಳ್ತಾನ.
ಆಯ್ತೋರ ಸರೋಜ, ಒಂದ್ ರೊಟ್ಟಿ ಕೊಡ್ ನಡಿ. ಸೊಟ್ಟ ಬರ್ಲಿ.
ಮಾಡ್ತಾನೆ ಹೆಂಗ್ ನೋಡು, ಅದಕ್ಕ ಸೇರೋಂಗಿಲ್ಲ ನನಗ ಅವ ಅಂದ್ರ. ನಡಿಯಪ್ಪ, ಬಿಸಿ ರೊಟ್ಟಿ ಮಾಡಿ ಹಚ್ಕೊಡ್ತೇನೆ ಬಾ ನಿಂಗೆ.
ನಡಿಬೇಕು. ಏನು ಅಕ್ಕನ ಮ್ಯಾಗ ಏನು ಟೈಮ್ ಪಾಸ್ ಆಗೋತು, ಫುಲ್ ಬ್ಯಾಸರ ಒಂದು ಆಗತೈತಿ. ನಾವು ಟಿ ವಿ ನೋಡ್ರೆ ಡಿಕ್ಸ್ ಒಂದು ಹಾಕಿಲ್ಲ, ಇದೇನು ವಾಯಿರೇನೋ ಇಟ್ಟಾರಲ್ಲ ಇಲ್ಲಿ ನೋಡಂಗ ಏನು ಮಾಡಿಟ್ಟ ಏನಿದು?
ಹಿಂಗೆ ಯಾಕೆ ಕುಣಿಯಾತಿಯೋ ಕ್ವಾಂಡ್ ಹಡಿ ಆ ದೇವ್ಗೆ ಮೆಟ್ಕೊಂತ ಹೆಂಗೆ ನಿನಗ? ಏ
ಚೀ ಕಳ್ಳಿ ಅಲ್ಲ, ನಿನ್ ತಮ್ಮ ಯಾರ ಬಾಜುಕ್ ಇಲ್ಲಿ ಅದಾನ, ಬಾ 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 ಅಂತ ಕರಿಯಾಕತ್ತಿಲ್ಲ. ಒಂದಿಟ್ಟರ ನಾಚಿಗೆ ಮಾನ ಮರ್ಯಾದೆ. ಹಾ
ನಾ ನಾ ಏ, ಇಲ್ಲ, ನಾ ಹೋಗ್ಬೇಕಲ್ಲೇ, ಕೆಲಸ ಐತಿ. ಹಿಂಗ್ಯಾಕ್ ಮಾಡತ್ತ ನೀವು? ಏ ತಿಳತ ಬರ್ಲಿ ಬನ್ನಿ. ಓ ಬಸವ, ಹಿಂಗ್ಯಾಕ್ ಮಾಡತ್ತಾರ ಎಲ್ಲಾರು ಹುಚ್ಚರ್ಗತೆ? ಹಾ
ಹಾ ಏ ಹಿಂಗ್ಯಾಂಗ ಮಾಡಕತ್ತಾರಲ್ಲೇ ಕತ್ತ ಹರಿಸಿ ಮಕ್ಕಳ್ರ? ಹೊಚ್ಚನ ಏನ್ರ ಕಡಿತೇನ್ರಲ್ಲ ನಿಮ್ಗ? ಆ ಅಯ್ಯೋ ಶಾ ಕುಡಿಯಾಕತೈತಿ ಬದ್ಮಾಸ್ ಹರಿಸಿ ಮಕ್ಕಳಗ. ಅಯ್ಯೋ ಕಟ್ಟಿಗೆ ಕಟ್ಟಿಗೆ. ಆ ಅಯ್ಯೋ ನಿನ್ನ ಬದ್ಮಾಸ್ ಹರಿಸಿ ಮಕ್ಕಳ. ಏ ಏ ಕರಿ ಹಿಂಡೆ ಒಳ ನೀನ ಅವನು ಮಂಗ್ಯಾಕ್ ಮಾಡ ಮದ್ಮಾಸ್ ಹಡ್ಸಿ ಮಗನ ಹೋದಲ್ಲಿ ಬಂದಲ್ಲಿ ಏನ್ರ ಅಂತ ಕಿತಾಪತಿ ಮಾಡ್ಕೊಂಡ ಇರ್ತಲ್ಲ ನೀನ ಅವನೇ. ಆ ನಾ ಏನಾರ ಬರೋದು ಹೆಚ್ಚು ಕಡಿಮೆ ಆಗಿತ್ತಂದ್ರೆ ಇಡೀ ವಂಶನ ಸರ್ವನಾಶ ಆಗೋಕಿತ್ತಲ್ಲೋ ಹರ್ಸಿಕೆ. ಈಗ ನೋಡಿ ಸರೋಜ ಹೆಂಗ್ ಮಕ್ಕೊಂದಾರ. ಏ ಸರೋಜ, ಏ ಸರೋಜ, ವಾ ಏ ಅವನ ಹೇಳು ತಿಳಿತಿಲ್ಲ ನಿನಗ?
ಯಾವಾಗ ಬಂದ್ಯಪ್ಪ ನೀ?
ಆ ಈಗ ಬನ್ನಿ ಈಗ. ಏ ಅಲ್ವಾ, ನಿನಗೆ ಗೊತ್ತೈತಿ ಈ ಕರಿ ಹಿಂಡಿ ಹೆಂಗದ ಅನ್ನೋದು. ಹೋದಲ್ಲಿ ಬಂದಲ್ಲಿ ಕಿತಾಪತಿ ಮಾಡ್ಕೊಂಡ ಇರ್ತೈತಿ ಇದು. ನೋಡ್ಕೊಂಡ್ ಇರಾಕ್ ಬರುದಿಲ್ಲ ನಿನಗ. ಏ ಕರಿ ಹಿಂಡಿ ಹಂಗ್ಯಾಕ್ ಮಾಡಾಕತ್ತಿಲ್ಲ?
ನನ್ನ ಕೈ ಸರಿ ಆತ್ ನೋಡಪ್ಪ, ಅದ ನನ್ನ ಕೈ ಸರಿ ಆತು.
ಅಯ್ಯ ಅಯ್ಯ ಅಯ್ಯ
ಸರಿ ಆತು
ನನ್ ಕೈ ಸರಿ
ಏ ನನ್ ಮಗನ
ತಮ್ಮನ್ ಕೈ ಸರಿ
ಆತ್.
ಕೈ ಸರಿ ಆತು, ನನ್ ಕರಿ ಹಿಂಡಿನೂ ಕೈ ಸರಿ ಆತು, ಕೈ ಸರಿ ಆತು.
ಆತು, ಸರಿ ಆತು.
ಅಯ್ಯಪ್ಪ ಚಲೋ ಆತ್ ಬಿಡು. ಅಪ್ಪ ದೇವ್ರೇ ಸಿದ್ಧಾರೂಢ ಕಾಪಾಡಿದ್ಯಲ್ಲಪ್ಪ, ನನ್ನ ಮಗಗ್ ಸರಿ ಮಾಡಿದ್ಯಲ್ಲಪ್ಪ. ನಾಳೆ ಬಂದ್ ನಿನ್ ಒಂದ್ ಕಾಯಿ ಹೊಡ್ಸ್ತೇನಪ್ಪ. ಹಾ ಚಲೋ ಆತ್ ಬಿಡ. ಹಾ
ಬಿಡಪ್ಪ.
ಅಯ್ಯ ಮಾವನ್ ಕೈ ಮಾವನ್ ಕೈ ಸೊಟ್ಟ ಆಗೈತಪ್ಪ.
ಐ ಈಗ ಯಾಕೆ ಹಿಂಗ್ ಮಕ್ಕೊಂದ? ಈ ಈಗ ಬಿಬರ್ಸಿದ? ಏ ಪಿಂಡ್ರಿಕೆ ಹೇಳ, ಹೆಂಗ್ಯಾಕ್ ಮಕ್ಕೊಂದಿಲ್ಲ?
ರೀ
ಏ ಗಜಬ ಕರಿಯಾಗಿಲ್ಲ ಬಂದು ಇವ್ರು ಇದು ಮಾಡ್ಕೊಡ.
ಮಾವನ್ ಕೈ ಸೊಟ್ಟ ಆಗೈತಿ.
ಏ ಏ ಏನಾತ ಇವಂಗ?
ಗಜಬ.
ಏ ಹುಜೂರ, ಏ ಏ ಅಳೇಂದ್ರ ಏನ್ರಿ
ಏ ಏ ಏ ಗಜ.
ರೀ ಹಿಂಗ್ಯಾಕ್ ಮಾಡತ್ತೀರಿ?
ಅದೇ ಹಿಂಗ್ಯಾಕ್?
ಏ ಬಾರ ಹಿಡ್ಕೊ ಬಾ, ಕೈ ಹಿಡ್ಕೊ.
ಕುರ್ಚಿ ಬೇಕು, ಕುರ್ಚಿ ಬೇಕು, ಕುರ್ಚಿ ಕುರ್ಚಿ ಬೇಕು. ಏ ಅಳೇಂದ್ರ, ಅಯ್ಯೋ ಯಪ್ಪ, ಇದೇನ್ ಮಾಡ್ಕೊಂಡ್ ಕುಂತು ಇದ ಬಿಬರ್ಸಿದ? ಏ ಏ ವಾ ಕೈ ಸೊಟ್ಟಾಗೈತಿತ್ರದ.
ಓ ಗಜಬಾಯ್.
ಹಾ
ಯಪ್ಪ, ಅವ್ರ ಹಗ್ಲಲ್ಲ ಹಗ್ಲಲ್ಲೇ ತಮ್ಮಾಗ ಸೊಟ್ಟ ಸೊಟ್ಟ ಅಂತೀರ, ಅದಕ್ಕ ಹಿಂಗ್ ಮಾಡಿಟ್ಟೇನೋ ದೇವ್ರ.
ಅದಕ್ಕ ನೋಡ್ ಬದ್ಮಾಸ್ ಹರ್ಸಿಕೆ ನಿನಗ ಹಿಂಗಾಗೈತಿ. ಆ ಮತ್ತೊಬ್ರು ಹಿಯಾಸ್ ಮಾತಾಡ್ಬಾರ್ದು ಮಗನ.
ಮೋ ಮೋ
ಏನು ಅಳಿಯನಿ ಹೆಂಗ್ ತಿಳಿಯಂಗಿಲ್ಲ ನಿಂಗೆ? ಈಗ ತಪ್ಪಾತಂತ ಬೇಡ್ಕೊಂಡ್ರೆ ಏನಾತು? ಅಯ್ಯ ನಿನ್ನ ನಿನ್ನ
ಯಪ್ಪ, ದವಾಖಾನೆಗಾರೆ ಹೋಗು ನಡಿ.
ಹಾ ದವಾಖಾನೆ ಹೋಗೋಣಂದಿ?
ದವಾಖಾನೆ ಬ್ಯಾಡ, ಕುಂಕುಮ ನಡ್ರಿ.
ಅರೆ ಬದಮಾಸ್ ಮಗನ, ಕುಕನೂರ್ಗ್ ಹೋದ್ರ ಕೈಯ ಕಾಲ ಮುರಿದಿದ್ರ ಅಷ್ಟ ಅಲ್ಲಿ ಚಿಕಿತ್ಸೆ ಮಾಡ್ತಾರ. ಒಂದ್ ಕೆಲಸ ಮಾಡುವ, ಇವನ ಡೈರೆಕ್ಟ್ ಮುರುಗಡ್ಕ ಹೋದ್ಬಿಡುನ. ಹಾ ಅಲ್ಲೇ ಚಲೋ ಔಷಧ ಕೊಡ್ತಾರ.
ನಡ್ರಿ
ಹ್ಮ್ ನಡಿ ಕರ್ಕೋ.
ನಡ್ರಿ, ಅಲ್ಲಿ ಹೋಗು ನಡ್ರಿ ಮುರುಗೋಡು.
ಹಗ್ರಿ ಹಗ್ರಿ.
ನಡಿ.
ಏ ನಿಮ್ಮ ಅವನ ನಿಮ್ಮ ಅವನ ಕೈ ಹಿಡ್ಕೊರ.
ಏ ಬದ್ಮಾಸ್ ಹಡ್ಸಿ ಮಗನ, ಅವ್ರಪ್ಪ ಇಲ್ಲೇ ಅದನ ಜೀವಂತ, ನನ್ನ ಮುಂದೆ ನಮ್ ಹೆಂಡತಿ ಬೈತಿ ಪಿಂಡ್ರಿಕೆ.
ಏನ್ರಿ ಹೆಂಗ್ಯಾಂಗ ಮಾಡ್ತೀರಿ? ಮತ್ತೆ ಕೈ ಹಿಡ್ಕೊ ಅಂತ ಹೇಳ್ತಿಲ್ಲ.
ಏ ಅಣಿ ನಾವೇಂದ.
ಏನ್ರಿ ಹಿಡ್ಕೊ ಅಂತ ತಪ್ಪ ರೀ. ನಡಿ ಗಜ, ರಿಕ್ಷಾ ತೊಗೊಂಬರ್ರಿ ಪಟ್ಟ.